Karnataka Soaps and Detergent Limited ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ Karnataka Soaps and Detergent Limited ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ದಿನಾಂಕ 22-8-2025ರಿಂದ 31-8-2025ರವರೆಗೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ. ಸ್ಥಳ ವೀರಶೈವ ಲಿಂಗಾಯತ ಕಲ್ಯಾಣ ಮಂಟಪ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು. ಚಿಕ್ಕಸುಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇವರ ಅಧೀನದಲ್ಲಿ ನಿರ್ಮಿಸಲಾದ 10 ಎಂಎಲ್ಡಿ ಸಾಮರ್ಥ್ಯದ ಜಲ ಶುದ್ಧೀಕರಣ ಘಟಕಕ್ಕೆ ಉಪಲೋಕಾಯುಕ್ತರಾದ ಬಿ ವೀರಪ್ಪ ಅವರು ಆಗಸ್ಟ್ 29ರಂದು ಬೆಳಗ್ಗೆ ಭೇಟಿ ನೀಡಿದರು. ಅಲ್ಲಿನ ಪ್ರಯೋಗಾಲಯದಲ್ಲಿನ ಕೆಮಿಕಲ್ ಸಾಮಗ್ರಿ ಮತ್ತು ಇನ್ನಿತರೆ ಘಟಕಗಳ ವೀಕ್ಷಣೆ ನಡೆಸಿ ನೀರು ಶುದ್ಧೀಕರಣದ ವಿಧಾನಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಘಟಕದಿಂದ ರಾಯಚೂರು ಸಿಟಿಗೆ ಪ್ರತಿದಿನ 40 ಎಂಎಲ್ಡಿ ನೀರು ಸರಬರಾಜು ಮಾಡಲಾಗುತ್ತಿದೆ ಎಂದು ಅಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಿಳಿಸಿದರು. ನೀರು ಶುದ್ಧೀಕರಿಸಲು ಬಳಸುವ ಆಲಂ ಮತ್ತು ಬ್ಲೀಚಿಂಗ್ ಪೌಡರ್ ಅನ್ನು ಉಪಲೋಕಾಯುಕ್ತರು ಇದೇ ವೇಳೆ ಪರಿಶೀಲಿಸಿದರು. ಕೃಷ್ಣಾ ನದಿ ನೀರಿನ ಸದ್ಯದ ಸ್ಥಿತಿ, ನೀರಿನ ಪರೀಕ್ಷೆ ಸೇರಿದಂತೆ ನಾನಾ ಮಾಹಿತಿ ಪಡೆದುಕೊಂಡರು.
ಯಾವುದೇ ಟ್ರೀಟ್ಮೆಂಟ್ ಪ್ಲಾಂಟ್ ಇರಲಿ ಸರ್, ಮನೇಲಿ ಕೂಡ ಇದನ್ನ ಯೂಸ್ ಮಾಡ್ತಾರೆ ಸರ್.
ಅಲ್ಲಿ ಹೋಗಕ್ಕಾಗಲ್ವಾ?
ಹೋಗ್ಬೋದು ಸರ್, ಆ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದ ವೇರಿಯೇಷನ್ ಆ ಕಡೆಯಿಂದ ಮುಂದಕ್ಕೆ ಹೋಗ್ಬೋದು.
ಸರ್, ಈಗ ನಿಮ್ಮವರು ಸಪ್ರೇಟ್ ವಿಡಿಯೋ ನಿಮ್ಮದು ಇದೆಯಲ್ಲ ಸರ್ ತಮ್ಮದು?
ಜಲಶುದ್ಧೀಕರಣ ಘಟಕದಲ್ಲಿ ನಿತ್ಯ ಕೆಲಸ ಮಾಡುವ ಸಿಬ್ಬಂದಿಗೆ ಇದೇ ವೇಳೆ ಉಪ ಲೋಕಾಯುಕ್ತರು ಆರೋಗ್ಯದ ಪಾಠ ಮಾಡಿದರು. ಘಟಕದಲ್ಲಿ ಶುಚಿತ್ವ ಇರಬೇಕು, ಕಾಲಾವಧಿ ನೋಡಿ ವಸ್ತುಗಳ ಬಳಕೆ ಮಾಡಬೇಕು, ವೈಯಕ್ತಿಕ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸಬೇಕು ಎಂದು ಸಲಹೆ ನೀಡಿದರು.
ಸರ್.
ನೀರು ಅದು ಮಳೆ ಬಿದ್ದಾಗ ಸ್ವಲ್ಪ ಎಲ್ಲ ಗಲೀಜು ಬರ್ತದೆ. 1 2 days 1 hour ಬಿಟ್ಟು ಎಲ್ಲ ಕುತ್ಕೊಳ್ಳುತ್ತೆ ಒಂದು ಕೆಳಗಡೆ. ಮೇಲೆ ಒಳ್ಳೆ ನೀರು ಬರುತ್ತಲ್ಲ, ಅಂತ ನೀರು ಶಿಫ್ಟ್ ಮಾಡ್ಬೇಕು.
ಮೇಲ್ಗಡೆ ಸರ್, ಇದು ಈಗ ರಿವರ್ ಬೆಡ್ ಸರ್, ಇದು ರಿವರ್ ಬೆಡ್ ಸರ್.
ಮೇಲೆ ಇರ್ತದೆ, ಆ ಮೇಲಿನ ನೀರು ಒಳಗೆ ಹೋಗ್ತದೆ.
ತಾವು ಹೇಳ್ತೀರಿ ಸ್ವಲ್ಪ ಆದಷ್ಟು ಮೇಲೆ ಇಡ್ರಿ ಅಂತ ಹೇಳ್ತೀರಿ ಸರ್.
ಹಾಂ ಹಾಂ
ಇದು ಒಂದು ನಮ್ದು FLM sir, ಅಂದ್ರೆ ಫುಲ್ ಟ್ಯಾಂಕ್ ಲೆವೆಲ್ ಸರ್ ಇದು FTL.
ಅಲ್ಲಿಂದ ಒಳಗೆ ಬರ್ತದೆ ಸರ್.
ಈ ಮಳೆಗಾಲದನೇ ಆಗುತ್ತೆ ಸರ್, ನಮ್ಮ ಫುಲ್ ಟ್ಯಾಂಕ್ ಲೆವೆಲ್ ನೀರಿದ್ದಾಗ ಓಕೆ ಸರ್, ಇದನ್ನ ಮೇಲೆ ತಗೊಂಡು ಮಾಡ್ಬೋದು ಸರ್. ಬಟ್ ಡಿಸೈನ್ ಹೆಂಗಾಗುತ್ತೆ ಅಂದ್ರೆ ಲೋವೆಸ್ಟ್ ಲೆವೆಲ್ಗೆ ತಗೋಬೇಕು ಸರ್.
ಮಳೆ ಇಲ್ಲ ಅಂದ್ರೆ ಕಷ್ಟ,
ನಾವು ಸಮ್ಮರ್ ಅಲ್ಲಿ ಆಗುತ್ತೆ ಸರ್, ನೀರು ಬಂದ್ಬಿಟ್ಟು ಆಲ್ಮೋಸ್ಟ್ ಈ ಲೆವೆಲ್ ಬಂದು
ಬೇಸಿಗೆಯಲ್ಲಿ ಸರ್.
ಡೌನ್ ಆಗುತ್ತೆ.
ಡೌನ್ ಆಗುತ್ತೆ ಸರ್. ಸೊ ಅದಕ್ಕೆ ಏನಾಗ್ತದೆ, ನಾವು ಇಂಟೇಕ್ ಪಾಯಿಂಟ್ ಇರ್ತದೆ ಸರ್.
ನಾನು ಹೇಳೋದು.
ಅಲ್ಲ, ಜನ ನೀರು ಕುಡಿಯೋದು ಇದೆಲ್ಲ ಬರಲ್ವಾ ಅಂತ.
ಸರ್, ನಾವು ರಿವರ್ ಕೃಷ್ಣ ರಿವರ್ನ ಇದನ್ನ ಮಾಡ್ತೀವಿ ಸರ್. ಅದು ಸಿ ಕೆಟಗರಿನಲ್ಲಿದೆ. ಸೊ ಅದನ್ನ ಪ್ರಿಲಿಮಿನರಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಸರ್, ಅಲ್ಲ, ಪ್ರಿಲಿಮಿನರಿ ಟ್ರೀಟ್ಮೆಂಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು ಸರ್, ಕುಡಿಯೋದಕ್ಕೆ ಯೋಗ್ಯ ಸರ್.
ಪೊಲ್ಯೂಟೆಡ್. ಕುಡಿಬೋದಂದ್ರೆ ಕುಡಿಬೋದು. ಬೇಡ, ಮತ್ತೆ ನೆಗಡಿ ಬಂದು.
ಸರ್, ಇಲ್ಲ ಸರ್.
ಕೊಡಿ ಸರ್.
ನಾವು ಕುಡಿತೀವಿ.
ಬೇಡ ಬೇಡ, ಯಾರು ಬೇಡ. ಕೆಲಸ ಮಾಡೋ ಹುಡುಗರು ಯಾವ ಕುಡಿತಾರೆ?
ಇದೇ ಕುಡಿತಾರೆ ಸರ್. ಹಾಂ.
ಇದೇ ಕುಡಿತಾರೆ.
ಎಲ್ಲ ನಾವು ಇದು ಬಂದ್ರೆ
ನಾವು ಇದೇ ಕುಡಿತೀವಿ ಸರ್.
ನೀವು ಅದು ನೀವು ಕುಡಿತೀರಲ್ಲ, ಈ ಪಾಪ ಇಲ್ಲಿ ಇರ್ತಾರಲ್ಲ 24 ಗಂಟೆ, ನಾವು ಮಾಮೂಲಿ ಒಂದು ಮಾಡ್ತೀವಲ್ಲ ಆರ್ಒಗಳು, ಇದೆಲ್ಲ ಆದಮೇಲೆ ಒಂದು ಫಿಲ್ಟರ್ ಹಾಕ್ಕೊಟ್ರೆ ಅವ್ರಿಗೆ ಪಾಪ ಕುಡಿತಾರೆ. ಲಾಂಗ್ ಸ್ಟ್ಯಾಂಡಿಂಗ್ ಚೆಕ್ ಮಾಡಬೇಕು, ಬ್ಲಡ್ ಗಿಡ್ಡಲ್ಲಿ ಚೆಕ್ ಮಾಡಿಸ್ಬೇಕು ನೀವು. ಇಲ್ಲಿ 2 ವರ್ಷ 3 ವರ್ಷ ಇರ್ತಾರಲ್ಲ.
ಎವ್ರಿ ಇಯರ್ ಚೆಕಪ್ ಮಾಡ್ತೀವಿ ಸರ್. ಮೊನ್ನೆ ಮಾಡಿಸಿದ್ವಿ ಎಲ್ಲ
ಅಲ್ಲ, ಇದು ಇವಾಗ ಅವ್ರು 24 ಗಂಟೆ ಇಲ್ಲೇ ಇರ್ತಾರಲ್ಲ, ಕುಡಿತಾರಲ್ಲ, ಅವ್ರಿಗೊಂದು ಸಣ್ಣ ಇದು ಬರ್ತಾವಲ್ಲ ಮಾಮೂಲಿ ಫಿಲ್ಟರ್ಗಳು, ಅದು ಕನೆಕ್ಷನ್ ಕೊಟ್ಟು ಆ ಫಿಲ್ಟರ್ ಮಾಡ್ತೀವಿ.
ಆಯ್ತು ಆಯ್ತು.
ಅದೇ ನೋಡು, ಅಲ್ಲಿ ಸೈನಿಕರು ನಮ್ಮ ದೇಶ ಕಾಯ್ತಾರೆ ಗನ್ ಹಿಡ್ಕೊಂಡು. ನೀವು ನೀರು ಕೊಡ್ಬೇಕಾದ್ರೆ ನೀವು ಕಾಯ್ಬೇಕು. ನೀವು ಸೈನಿಕರ ಥರನೇ ಕಣ, ನೀರಿನ ಸೈನಿಕರು ನೀವು. ಯಾವುದೇ ಕಾರಣಕ್ಕೆ ಹುಷಾರು. ನೈಟು ಇದು ಮಾಡೋದು ನೀವು ಅಷ್ಟೇ. ಈ ನೈಟೆಲ್ಲ ಹಾವು ಗೀವು ಇರ್ಬೋದು, ಹುಷಾರಾಗಿ ಸ್ವಲ್ಪ ಅವ್ರಿಗೇನೋ ಇದು ಕೊಡ್ರಿ.
ಬೂಟ್ಸ್ ಇದಾವೆ ಸರ್.
ಹಾಂ, ಬೂಟ್ಗಳು ಹಾಕೊಳ್ಳಿ ನೈಟು.
ಏಜೆನ್ಸಿ ಪೇಮೆಂಟ್ ಮಾಡ್ತಾ ಇದೀವಿ ಸರ್.
ರೆಗ್ಯುಲರ್ ಸಂಬಳ ಬರ್ತಾ ಇದೆ ಅಂದ್ರು, ಏನು ತೊಂದರೆ ಇಲ್ವಾ?
ಇಲ್ಲ ಸರ್, ಕೊಡ್ತಾರೆ.
ಅವ್ರಿಗೆ ಯಾವಾಗ ಯಾವಾಗ ಏನೋ ಕೊಡ್ಬೇಕು ಈ ಪಾಪ
ಇಲ್ಲ ಸರ್, ಅವ್ರು ಎಲ್ಲ ನಾವು ಬಂದ ಬಂದಾಗೆಲ್ಲ ಇದು ಮಾಡ್ತಾರೆ ಸಾಹೇಬ್ರು, ಎಲ್ಲ ಇನ್ಸೂರೆನ್ಸ್ ಮಾಡ್ತಾರೆ ಸರ್.
ಪ್ರೈಮರಿ ಹೆಲ್ತ್ ಸೆಂಟರ್ಗೆ.
ಇಲ್ಲಿ ನಾವು ಇಲ್ಲ, ನಾವು ಎಲ್ಲ ಹಾಸ್ಪಿಟ್ಲ್ ಇದೆ ಸರ್, ನಿಯರ್ ಬೈ ಹಾಸ್ಪಿಟ್ಲ್ ಇದೆ.
ಚೆಕ್ ಮಾಡ್ಬೇಕು, ಅವಾಗ ಚೆಕ್ ಮಾಡಿಸ್ಕೊಂಡ್ರು ಹಾಕೋದು, ಮತ್ತೆ ಅದಕ್ಕೆ ಅಲ್ಲಿ ಹಾಕ್ಕೊಡೋದು.
ಯಾರು ಇಟ್ಟಿಲ್ಲ ಸರ್, ಅಂತವ್ರನ್ನ ಇಟ್ಟಿಲ್ಲ ಸರ್.
ಹುಷಾರು.
ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳಿ.
ಡ್ರಿಂಕ್ಸು ಗಿನ್ಸು ಕುಡಿಯೋದು, ಮತ್ತೆ ಅಲ್ಲಿ ಬಿಸಾಕೋದು. ಇದು ಎಲ್ಲಿದೆಲ್ಲ ನಿಮ್ಮ.
ಈ ವೇಳೆ ಗೌರವಾನ್ವಿತ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಎಚ್.ಎ. ಸಾತ್ವಿಕ್, ಬೆಂಗಳೂರಿನ ಉಪ ಲೋಕಾಯುಕ್ತ ಕಚೇರಿಯ ಅಪರ ನಿಬಂಧಕರಾದ ರಮಾಕಾಂತ್ ಚೌಹಾಣ್, ಶಿವಾಜಿ ಅನಂತ್ ನಲವಾಡೆ, ಉಪ ನಿಬಂಧಕರಾದ ಅರವಿಂದ್, ರಾಯಚೂರು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಾದ ಸತೀಶ್ ಬಿ ಚಿಟಗುಬ್ಬಿ, ಕರ್ನಾಟಕ ಲೋಕಾಯುಕ್ತದ ಡಿಎಸ್ಪಿಗಳಾದ ರವಿ ಪುರುಷೋತ್ತಮ್, ವಸಂತ್ ಕುಮಾರ್, ಪೊಲೀಸ್ ನಿರೀಕ್ಷಕರಾದ ಕಾಳಪ್ಪ ಬಡಿಗೇರ, ಚಂದ್ರಪ್ಪ, ಸುನೀಲ್ ಮೇಗಲಮನಿ, ಶೈಲಜಾ, ನಾಗರತ್ನ ಹಾಗೂ ಲೋಕಾಯುಕ್ತ ಕಚೇರಿಯ ಸಿಬ್ಬಂದಿಗಳಿದ್ದರು.